ಫ್ರೆಂಡ್ಸ್ ನೋಡಿ ಇಲ್ಲಿ ನಮ್ಮ ಮೇಡಮ್ ಅವರು ಒಂದು ಇದು ಅವ್ರ ಪಪ್ಪಂದು, ಅದಕ್ಕೆ ಕೆಳಗಡೆದು ಬೇರೆ ಬೇರೆ ಬಟ್ಟೆಗಳು ಅದು ಇದು ಇದೆ ಮಾಡುವಂಥದ್ದು. ಶ್ರೇಯನ್ ನೋಡಿ ಬರ್ಫಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದ್ದಾವೆ. ಇವ್ರು ಕೂತಾರೆ ಇಲ್ಲಿ ಮೇಡಮ್ ಅವರು ಟೇಸ್ಟ್ ಮಾಡ್ತಾರೆ ಕೊಡು. ಎಲ್ಲ ಇವ್ರು ಕ್ಲೀನ್ ಮಾಡಿ ಕೂತಿದ್ದಾರೆ. ನಾನು ಇನ್ನು ಚಪಾತಿ ಮಾಡ್ತೀನಿ ಫ್ರೆಂಡ್ಸ್. ಬರೀ ಕೆ ಜಿ ಅಷ್ಟು ತಂದಿದ್ದಾರೆ ನೇರಳೆ ಹಣ್ಣು. ಫ್ರಿಜ್ಜಲ್ಲಿ ಇಟ್ಟೆ ನಾನು ಅದಕ್ಕಾಗಿ. ಈಗ ಸ್ವಲ್ಪ ತಿಂದೆ, ಹಾಗೆ ಒಂದು ಅರ್ಧ ಕೆ ಜಿಯಷ್ಟು ನಮ್ಮ ಅಮ್ಮರಿಗೆ ಕೂಡ ಹೋಗಿ ಕೊಟ್ಟು ಬಂದೆ. ಹಾಗೆ ಈಗ Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದೆ ನೋಡಿ. ಈಗ ಪೂಜೆ ಮಾಡಿ ಸ್ವಲ್ಪ ಹೊರಗೆ ಬಂದೆ ನೋಡಿ. ಇಲ್ಲಿ ನಮ್ಮ ಮನೆ ಹತ್ರ ನವಿಲು ಕಾಣ್ತಿರ್ಬೋದು, ಎಷ್ಟು ಚೆನ್ನಾಗಿ ಗರಿ ಬಿಚ್ಕೊಂಡು ನಿಂತಿದೆ ನೋಡಿ. ಎರಡು ಮೂರು ದಿನ ಅಥವಾ ದೊಡ್ಡ ನವಿಲು ಬಂದಿರಲಿಲ್ಲ, ಇದು ಚಿಕ್ಕ ಚಿಕ್ಕ ನವಿಲುಗಳು ಬರ್ತಾಯಿದ್ದು ನೋಡಿ. ಎಷ್ಟು ಚೆನ್ನಾಗಿ ಗರಿ ಬಿಚ್ಚಿ ನಿಂತಿದೆ ಅಲ್ಲೋ. ಸಣ್ಣ ನವಿಲುಗಳು ಬಂದವು ಫ್ರೆಂಡ್ಸ್, ಅಲ್ಲಿ ಮೇಲ್ಗಡೆ ಮಣ್ಣಲ್ಲಿದಾವೆ, ಅಲ್ಲಿ ಅಲ್ಲಿದಾವು, ಗಿಡದಲ್ಲಿ ಕೂತಿದ್ದಾವೆ ಅವು ಕೂಡ. ಹಾಗೆ ನೋಡಿ ಕೂಗ್ತದೆ, ಕೂಗಿ ಈಗೆಲ್ಲ ನವಿಲುಗಳನ್ನ ಕರ್ಕೋತೈತೆ ಅದೀಗ. ಫ್ರೆಂಡ್ಸ, ಪೂಜೆದೆಲ್ಲ ಆಗಿದೆ, ಬಟ್ಟೆ ತೊಳೆದಿದ್ದು, ಮನೆ ಒರೆಸೋದು, ಮನೆ ಕ್ಲೀನ್ ಮಾಡಿದ್ದೀವಿ ಬೆಳಗ್ಗೆ ಎದ್ದ ತಕ್ಷಣ ಶ್ರೇಯ ನಾನು. ಇಷ್ಟೋ ತನಕ ಆಯ್ತು ನೋಡಿ, ಎಲ್ಲ ಕ್ಲೀನ್ ಮಾಡೋದೇ ಆಯಿತು. ಮಿಷನ್ ಸಹ ಕ್ಲೀನ್ ಆಯಿತು. ಈಗ ನಮ್ಮ ಮೇಡಮರಿಗೆ ಇಸ್ತ್ರಿ ಮಾಡ್ಲಿಕ್ಕೆ ಹೇಳಂದ್ರೆ ಬರಲ್ಲ ಅಂತ ಇದ್ದಾರೆ. ಇಸ್ತ್ರಿ ಮಾಡ್ಬೇಕು ನೋಡಿ, ಇದಷ್ಟು ಬಟ್ಟೆ ಈಗ ಫುಲ್ ಇದೆ. ಅಷ್ಟು ಬಟ್ಟೆ ಈಗ ಇಸ್ತ್ರಿ ಮಾಡಬೇಕು. ಕೃಷ್ಣ ಮಠಕ್ಕೆ ಹೋಗ್ಬೇಕಂದೀವಿ, ಮಳೆ ಬರೋ ಥರ ಆಗಿದೆ. ಫುಲ್ಲು ಈ ಫೋಟೋಗಳದೆಲ್ಲ ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಆಯಿತು. ಈಗ ರೆಸಿಪಿ ಕೂಡ ಮಾಡಬೇಕು, ರೆಸಿಪಿನೂ ಏನೂ ಇಲ್ಲ. ಮೊದಲು ಇಸ್ತ್ರಿ ಮಾಡ್ಕೋತೇವೆ, ನಂತರ ರೆಸಿಪಿ ಮಾಡ್ತೇನೆ ಫ್ರೆಂಡ್ಸ್. ನೋಡಿ ನಮ್ಮ ಶ್ರೇಯಮ್ಮ ಅವರು ಇಲ್ಲಿ ಇಸ್ತ್ರಿ ಮಾಡ್ತಾಯಿದ್ದಾರೆ. ಹಾಗೆ ಸ್ವಲ್ಪ ಮಾಡಿಟ್ಲು, ಕರೆಂಟ್ ಕೂಡ ಹೋಯಿತು ಮಿಡ್ಲಲ್ಲಿ. ಇನ್ನೂ ಅಲ್ಲಿ ಸೀರೆ ಅದೆಲ್ಲ ಇದೆ ಫ್ರೆಂಡ್ಸ. ಹಾಕಿ ಅವ್ರ ತಮ್ಮನ ಅಂಗಿ ಮಾಡ್ತಾಯಿದ್ದಾಳೆ ಈಗ. ಇಲ್ಲಿ ನಾನು ಹಾಲಿನ ಬರ್ಫಿ ಮಾಡಿದ್ನಿ ಫ್ರೆಂಡ್ಸ. ಇವತ್ತಿನ ರೆಸಿಪಿ ಹಾಲಿನ ಪೌಡರಿಂದ ಒಂದು ಬರ್ಫಿ ಮಾಡಿದ್ದೀನಿ. ಈ ಥರ ನಾನು ಫಸ್ಟ್ ಟೈಮ್ ಪೇಡೆ ಅಂತ ತುಂಬ ಸತಿ ಮಾಡಿದ್ದೀನಿ, ಈ ಥರ ಫಸ್ಟ್ ಟೈಮ್ ಮಾಡಿದ್ದೀನಿ. ಹೇಗೆ ಬರುತ್ತೆ ನೋಡೋಣ ಬನ್ನಿ ಈಗ. ನೋಡಿ ಈಗ ನಾನು ಕೂಡ ಸ್ವಲ್ಪ ಹೆಲ್ಪ್ ಮಾಡ್ತೇನೆ ಅವಳಿಗೆ ಈಗ ಇಸ್ತ್ರಿ ಮಾಡಲಿಕ್ಕೆ. ಇನ್ನೊಂದು ಅಂಗಿ ಇದೆ, ಸೀರೆ ಇದೆ ಒಂದು ಮೂರು, ಅಲ್ಲಿ ಕ್ಯಾರಿ ಬ್ಯಾಗ್ನಾಗ ಒಂದು ನಾಲ್ಕೈದವು. ಈಗ ಎಲ್ಲ ಇಸ್ತ್ರಿ ಮಾಡಬೇಕು ಫ್ರೆಂಡ್ಸ್. ಈಗ ಇಲ್ಲಿ ನೋಡಿ ಮಳೆ ಬರುತ್ತೆ ಹೋಗುತ್ತೆ. ಓ ಮತ್ತೆ ನವಿಲುಂಟು ಇನ್ನೂ, ಅದು ಹೋಗಲ್ಲ ಬಿಡಿ ಫ್ರೆಂಡ್ಸ್, ಇರುತ್ತೆ. ಹಾಗಾಗಿ ಈಗ ಮಳೆ ಬರೋದು ಹೋಗೋದು ಮಾಡತೈತಿ ಇವತ್ತು. ನಾನು ಇದಷ್ಟು ಇಸ್ತ್ರಿ ಮಾಡ್ಕೋತೀನಿ ಮೊದಲಿಗೆ.
ಯಾವ್ದು ಹಾಗಲ್ಲ ಹಾಗಲ್ಲ ಹಾಗಲ್ಲ, ಸ್ಟ್ರೈಟ್ ಮಾಡು ಸ್ಟ್ರೈಟ್ ಮಾಡು. ನೋಡಿ ಫ್ರೆಂಡ್ಸ್, ಎಲ್ಲ ಇಸ್ತ್ರಿ ಮಾಡಿ ಅಲ್ಲೊಂದಿಷ್ಟು ಇಟ್ಟಿವಿ, ಇಲ್ಲೊಂದಿಷ್ಟು ಸೀರೆಗಳನ್ನು ಇಟ್ಟಿವಿ. ಮೊದಲು ಇಸ್ತ್ರಿ ತೆಗೆದು ಬಿಡ್ತೇನೆ, ಆಯಿತು. ನೋಡಿ ಇಲ್ಲಿ ನೋಡಿ, ಇಲ್ಲೊಂದಿಷ್ಟು ಸೀರೆಗಳನ್ನು ಇಟ್ಟಿನಿ ಇಸ್ತ್ರಿ ಮಾಡಿ. ಇಲ್ಲೊಂದಿದೆ ಸೀರೆ, ಇದು ಈಗೆಲ್ಲ ಇಸ್ತ್ರಿ ಮಾಡಿದ್ದೀವಿ. ಹಾಂ, ಇಲ್ಲಿ ನೋಡಿ ಧನುಷನ ಬಟ್ಟೆಗಳು ಎಲ್ಲ ಇಸ್ತ್ರಿ ಮಾಡಿ ರೆಡಿ ಮಾಡಿ ಇಟ್ಟಿವಿ ಫ್ರೆಂಡ್ಸ. ಇದಷ್ಟು ಆಯ್ತು ಈಗ ಆಗಲಿ ಅಲ್ಲ ನೋಡಿ. ಎತ್ತಿಡಾತಳೆಲ್ಲ ಶ್ರೇಯಮ್ಮ ಎತ್ತಿ ಇಲ್ಲಿಗ ನಾನು ಏನಾದರೂ ಸ್ವಲ್ಪ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಇಲ್ಲಿ ನಮ್ಮ ಮೇಡಮ್ ಅವರು ಇಸ್ತ್ರಿ ಮಾಡೋದಲ್ಲದೆ ಅರ್ಬಿ ಗೋಡ್ರೇಜನ್ನು ಕ್ಲೀನ್ ಮಾಡಿಬಿಟ್ರು ನೋಡಿ. ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇಲ್ಲಿ ಎಲ್ಲ ಇಸ್ತ್ರಿ ಮಾಡಿದ್ದು ಅಷ್ಟೇ ಅಲ್ಲದೆ ಎಲ್ಲ ಮಡಚಿಟ್ರು ನೋಡಿ. ಅಂದರೆ ಅಲ್ಲಿದಲ್ಲೇ ಇಟ್ಬಿಟ್ಟಿರ್ತೀನಿ ನಾನು ಕೂಡ ಹಾಗೆ. ಇದನ್ನು ಸೀರೆಗಳು ಇದೆಲ್ಲ ನನ್ನ ಸೀರೆ ಫುಲ್ಲು. ಇದು ನೋಡಿ ಬ್ಲೌಸ್ ಪೀಸ್ಗಳಿವು, ಮತ್ತು ವರ್ಕ್ ಹಾಕ್ಸಿದ್ದು ಬ್ಲೌಸ್ಗಳಿವೆಲ್ಲ. ಇಲ್ಲಿ ಶ್ರೇಯಣ್ಣಂದು ಇದು ಫುಲ್ಲು ದನಂದು ನೋಡಿ, ಇದು ಇಲ್ಲಿ ಹಿಡ್ದಿಲ್ ತನಕ ಒಂದು ಕಣೆ ದನಂದು. ಇದು ಅವ್ರ ಪಪ್ಪಂದು, ಅದಕ್ಕೆ ಕೆಳಗಡೆದು ಬೇರೆ ಬೇರೆ ಬಟ್ಟೆಗಳು ಅದು ಇದು ಇದೆ ಮಾಡುವಂಥದ್ದು. ಶ್ರೇಯಂದು ಇಲ್ಲಿದೆ ನೋಡಿ. ಕೋಪ ಬಂದಿದೆ ಈಗ ಫ್ರೆಂಡ್ಸ್ ಅವಳಿಗೆ, ಕೆಲಸ ಹತ್ತಿದೆಯಲ್ಲ ಅದಕ್ಕಾಗಿ ಕೋಪ ಬಂದಿದೆ. ನಾನೀಗ ಚಪಾತಿ ಮಾಡಬೇಕು ಮಧ್ಯಾಹ್ನ ಊಟಕ್ಕೆ ಅಂಥೇಳಿ. ಚಪಾತಿ ಇಲ್ಲಿ ಕಲಸಿಟ್ಟೆ ಹಿಟ್ಟೀಗ ನೋಡಿ, ಚಪಾತಿ ಹಿಟ್ಟಂತೂ ಕಲಸಿಟ್ಟೆ. ಬರ್ಪಿದು ಗಟ್ಟಿಯಾಗಿದೆ, ಕಟ್ ಮಾಡ್ತೇನೆ, ಹೇಗೆ ಬಂದಿದೆ ಅಂಥೇಳಿ ತೋರಿಸ್ತೇನೆ ನೋಡಿ. ಬರ್ಪಿ ಎಷ್ಟು ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್, ಸೂಪರಾಗಿದ್ದಾವೆ. ಇವ್ರು ಕೂತಾರೆ ಇಲ್ಲಿ ಮೇಡಮರು, ಟೇಸ್ಟ್ ಮಾಡ್ತಾರೆ, ಕೊಡೋಣ ಬನ್ನಿ. ಬರ್ಪಿ ಎಲ್ಲ ಕ್ಲೀನ್ ಮಾಡಿದರು ಫ್ರೆಂಡ್ಸ್, ಗೋಡ್ರೇಜ್ ಎಲ್ಲ ಕ್ಲೀನ್ ಮಾಡಿ ಕೂತಿದ್ದಾರೆ. ಹೇಗೆ ಬಂದಿದೆ
ಸಖತ್ತಾಗಿದೆ.
ಬಾಯಿ ಬಿಟ್ಟು ಹೇಳು.
ನಾನು
ಹಾಂ ಹಾಂ ಹೇಗಾಗಿದೆ
ಸಖತ್ತಾಗಿದೆ.
ನೋಡಿ ಫ್ರೆಂಡ್ಸ್, ಬರ್ಪಿ ಸೂಪರಾಗಿ ಬಂದಿದೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ. ಹೊಸೊಬ್ಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಎಲ್ಲ ಇವ್ರು ಕ್ಲೀನ್ ಮಾಡಿ ಕೂತಿದ್ದಾರೆ. ನಾನು ಇನ್ನು ಚಪಾತಿ ಮಾಡ್ತೇನೆ ಫ್ರೆಂಡ್ಸ್, ಚಪಾತಿ ಮಾಡಬೇಕು.
ಚಪಾತಿ ನೋಡಿ, ಇಲ್ಲಿ ಹಿಟ್ಟು ನಾದಿಟ್ಟಿದ್ದೇನೆಲ್ಲ, ಚಪಾತಿ ಮಾಡ್ತೀನಿ. ಚಪಾತಿ ಮಾಡಿದ್ಮೇಲೆ ಊಟ ಮಾಡುವ. ನೋಡಿ, ಮಧ್ಯಾಹ್ನ ಊಟಕ್ಕೆ ಚಪಾತಿ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ. ಉಳಿದದ್ದು ರಾತ್ರಿಗೆ ಮಾಡಿದ್ರೆ ಆಯಿತು ಅಂಥೇಳಿ ಬಿಟ್ಟೀನಿ. ಈಗ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾಡ್ತಾಯಿದ್ದೀನಿ ಇಲ್ಲಿ. ಈಗ ನನಗೊಂದೆರಡು, ಶ್ರೇಯನಿಗೆ ಒಂದೆರಡು, ಬಿಸಿ ಬಿಸಿ ಮಾತ್ರ ರಾತ್ರಿಗೂ ಬಿಸಿ ಮಾಡಿದ್ರೆ ಆಯ್ತು ಅಂಥೇಳಿ ಹಿಟ್ಟ ಎತ್ತಿಡ್ತಾ ಇದ್ದೀನಿ. ನೋಡಿ, ರಾತ್ರಿಗೆ ಇಲ್ಲಷ್ಟು ಹಿಟ್ಟಿಟ್ಟಿದ್ದೀನಿ. ಈಗ ಎಷ್ಟು ಬೇಕಟ್ಟು ಇಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ. ಚಪಾತಿ ನೋಡಿ, ಇಲ್ಲೊಂದೆರಡಿದೆ, ಇಲ್ಲೊಂದೆರಡಿದೆ, ಸಾಕು. ಇಬ್ಬರು ಇದರಲ್ಲಿ ಊಟ ಮಾಡ್ತೀನಿ. ಪದಾರ್ಥ ಕ್ಯಾಪ್ಸಿಕಮ್ ರೆಡಿ ಆಗಿದೆ ಆಲ್ರೆಡಿ, ತೋರಿಸ್. ಅದಕ್ಕಾಗಿ ಸಿಂಪಲ್ಲಾಗಿ ಒಂದು ಕ್ಯಾಪ್ಸಿಕಮ್ ಪದಾರ್ಥ ಕೂಡ ಮಾಡ್ಕೊಂಡಿನಿ. ಊಟ ಮಾಡ್ತೇವೆ ಇಬ್ಬರು ಕೂಡಿ. ತುಂಬ ಚೆನ್ನಾಗಿದೆ ಕ್ಯಾಪ್ಸಿಕಮ್ ಆಯಿತು. ಮತ್ತು ಇವತ್ತೊಂದು ಬರ್ಫಿ ರೆಸಿಪಿ ಬರುತ್ತೆ, ನೀವು ಒಮ್ಮೆ ಟ್ರೈ ಮಾಡಿ. ತುಂಬ ಈಸಿ, ಮೂರೇ ಮೂರು ಪದಾರ್ಥದಿಂದ ಬರ್ಫಿ ರೆಸಿಪಿ ಟ್ರೈ ಮಾಡಿದೆ ಇವತ್ತು. ಪೇಡೆ ಜಾಸ್ತಿ ಮಾಡೋದು ನಾನು, ಬರ್ಫಿ ಕಮ್ಮಿ ಯಾವಾಗ ಮಾಡೋದಾದ್ರೂ. ನೋಡಿ, ಚಪಾತಿ ಮೆತ್ತಗ ರೇಷ್ಮೆ ಥರ ಹಾಕೋ ನಮ್ಮ ಚಪಾತಿ ಆಯಿತು ಫ್ರೆಂಡ್ಸ. ಈಗ ಊಟ ಮಾಡೋಸುತ್ತೆ ಫ್ರೆಂಡ್ಸ. ಚಪಾತಿ ಅಂತೂ ಆಯಿತು, ಇಲ್ಲಿ ಪದಾರ್ಥ ಕೂಡ ರೆಡಿ ಇದೆ. ಈಗ ಊಟ ಮಾಡ್ತೇವೆ. ಚಪಾತಿ ಪಲ್ಯ ಊಟ ಮಾಡಿ ಮತ್ತೆ ಸಿಗ್ತೇನೆ. ಮಸ್ತಾಗಿದೆ ನೋಡಿ. ಇಲ್ಲಿ ಕಾಲು ಕಪ್ಪು ಸಕ್ಕರೆ ಹಾಕ್ತಾಯಿದ್ದೀನಿ. ಇದೇ ಬೌಲಿಂದ ಕಾಲು ಕಪ್ಪು ನೀರನ್ನು ಕೂಡ ಹಾಕ್ತಾಯಿದ್ದೀನಿ ನಾನು. ನೋಡಿ, ಒಂದು ಕಾಲು ಕಪ್ಪು ನೀರು, ಕಾಲು ಕಪ್ಪು ಸಕ್ಕರೆ ಹಾಕಿ ಇದನ್ನು ಈಗ ಕರಗಿಸ್ಕೋತೇನೆ. ಇದು ಚೆನ್ನಾಗಿ ಕರಗಬೇಕು, ಪಾಕ ಬರುವಂಥದ್ದು ಏನು ಅವಶ್ಯಕತೆ ಇಲ್ಲ ನಮಗೆ, ಕರಗಿದ್ರೆ ಸಾಕಿದು. ನೋಡಿ, ಈಗ ಸಕ್ಕರೆ ಎಲ್ಲ ಕರಗಿದೆ. ಕಾಲು ಕಪ್ ಸಕ್ಕರೆ, ಕಾಲು ಕಪ್ ನೀರು. ಇಲ್ಲಿ ಎರಡು ಕಪ್ಪಿನಷ್ಟು ನಾನು ಹಾಲಿನ ಪೌಡರನ್ನು ಸೇರಿಸ್ತೇನೆ ಇದಕ್ಕೆ. ನೋಡಿ, ಎರಡು ಕಪ್ಪು ಹಾಲಿನ ಪೌಡರು. ನೀವು ಬೇಕಾದರೆ ಜಾಸ್ತಿನೂ ಸೇರಿಸ್ಕೋಬೋದು, ಬೇಡಾದರೆ ಕಮ್ಮಿನೂ ಸೇರಿಸ್ಕೋಬೋದು. ಇದನ್ನು ಮಿಕ್ಸ್ ಮಾಡ್ಕೋತೇನೆ ನಾನೀಗ. ನೋಡಿ, ಈಗ ಈ ಹದದಲ್ಲಿ ಎಲ್ಲ ಮಿಕ್ಸ್ ಆದಮೇಲೆ ಮಿದುವಾಗುತ್ತೆ ಅದು. ಅದೀಗ ಕುದೀತಾ ಇದೆ, ಕುದಿಬೇಕು ಚೆನ್ನಾಗಿ. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾನು ತುಪ್ಪನ ಸೇರಿಸ್ತೇನೆ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕಿದ್ದೇನೆ. ತುಪ್ಪ ದನದ, ನಮ್ಮನೆ ದನದ್ದೇ ಇದೆ, ನಾನೇನು ನಂದಿನಿ ತುಪ್ಪ ಅದು ಹಾಕ್ತಾಯಿಲ್ಲ, ನಮ್ಮ ಹಸುವಿನ ತುಪ್ಪನೇ ಮಾಡಿ ಹಾಕ್ತಾ ಇರೋದು. ತುಂಬ ಚೆನ್ನಾಗಿರುತ್ತೆ ಇದು ಬರ್ಫಿ.
ತುಂಬ ಟೇಸ್ಟಿಯಾಗಿರುತ್ತೆ. ಏಲಕ್ಕಿ ಪೌಡರ್ ಕೂಡ ಹಾಕ್ಕೋಬೋದು ನೀವು ಇದಕ್ಕೆ. ಇದಕ್ಕೆ ಏನು ಬೇಡ ಅಂದ್ರೂ ನೀವು ಹಾಗೆ ಕೂಡ ಬರ್ಫಿ ಮಾಡ್ಕೋಬೋದು ಮೂರೇ ಮೂರು ಪದಾರ್ಥದಿಂದ. ಇದು ಈಗ ಚೆನ್ನಾಗಿ ಕುದಿಬೇಕು, ನಮಗೆ ಗಟ್ಟಿ ಬರಬೇಕು. ಅಷ್ಟರಲ್ಲಿ ನಾನು ಒಂದು ಪ್ಲೇಟಿಗೆ ತುಪ್ಪ ಸವರಿ ಇಟ್ಕೋತೇನೆ. ನೋಡಿ, ಈಗ ಇದಕ್ಕೆ ನಾನು ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಸೇರಿಸಿದ್ದೇನೆ. ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಬಿಡಿ, ಇದು ನಿಮಗೆ ಆಪ್ಷನಲ್. ಇದು ಇದು ಬರ್ಫಿಗೆ ಒಬ್ಬರು ಹಾಕಲ್ಲ, ನಾನು ಹಾಕಿದ್ದೇನೆ. ಇನ್ನು ಇದು ಗಟ್ಟಿ ಆಗಬೇಕು, ಚೆನ್ನಾಗಿ ಕುದಿಬೇಕು. ನಮಗೆ ಇದು ಬರ್ಫಿ ಟೇಸ್ಟ್ಗೆ ಗಟ್ಟಿ ಆಗಬೇಕಿನ್ನು. ನಿಮಗೆ ತುಪ್ಪ ಬೇಕಂದರೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ ನೀವು. ಇದು ಈ ಥರ ನಾವು ಮಕ್ಕಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರೀಲಿಕ್ಕೆ ಹೋಗಬೇಡಿ. ನೋಡಿ, ಈ ಹದಕ್ಕೆ ಬಂದ ಮೇಲೆ ನಾವು ಇದನ್ನೀಗ ಗ್ಯಾಸನ್ನು ಕೂಡ ಆಫ್ ಮಾಡ್ಕೊಂಡ್ಬಿಡ್ತೇನೆ ನಾನು. ಇಲ್ಲಿ ತುಪ್ಪ ಸವರಿ ಒಂದು ಪ್ಲೇಟನ್ನು ಇಟ್ಕೊಂಡಿದ್ದೇನೆ ನಾನು, ಅದಕ್ಕೆ ಇದನ್ನು ಹಾಕೊಂಡ್ಬಿಡ್ತೇನೆ ಎಲ್ಲ ಬರ್ಫಿ ಬ್ಯಾಟ್ರನ್ನು. ನೋಡಿ ಫ್ರೆಂಡ್ಸ್, ಇದು ಒಂದು ತಟ್ಟೆ ಆಗದೆ ಇದ್ದರೆ ನಿಮಗೆ ಎಷ್ಟು ಬೇಕು ನೋಡಿಕೊಂಡು ಈ ಥರ ನೀವು ಸ್ಪ್ರೆಡ್ ಮಾಡ್ಕೊಳ್ಳಿ. ತೆಳುವಾಗಿ ಬರ್ಫಿ ಬೇಕಂದರೆ ನೀವು ತೆಳುವಾಗಿ ಹರಡ್ಕೊಳ್ಳಿ, ಇಲ್ಲಾಂದರೆ ನಮಗೆ ದಪ್ಪ ಸೈಜ್ ಬೇಕಂದರೆ ನೀವು ದಪ್ಪದಾಗಿ ಮಾಡ್ಕೊಳ್ಳಿ. ನೋಡಿ, ಈಗ ಈ ಥರ ಇದನ್ನೆಲ್ಲ ನಾನು ಹರಡಿದ್ದೇನೆ. ಸ್ವಲ್ಪ ಗಟ್ಟಿ ಆಗಬೇಕು, ಗಟ್ಟಿ ಆಗಲಿ ಇದು. ಗಟ್ಟಿ ಆದಮೇಲೆ ಕಟ್ ಮಾಡಿ ತೋರಿಸ್ತೇನೆ ಯಾವ ಥರ ಬಂದಿದೆ ಹಾಲಿನ ಬರ್ಫಿ ಅಂಥೇಳಿ. ನೋಡಿ, ಗಟ್ಟಿಯಾಗಿದೆ. ಒಂದು ಅರ್ಧ ಮುಕ್ಕಾಲು ಗಂಟೆ ಬಿಟ್ಟ ಮೇಲೆ ಈಗ ಇದನ್ನು ಕಟ್ ಮಾಡಿ ತೋರಿಸ್ತೇನೆ ನಾನು ನಿಮಗೆ. ತುಂಬ ಈಸಿಯಾಗಿ ಕಟ್ ಆಗುತ್ತೆ ಇದು. ನೋಡಿ, ಕಟ್ ಮಾಡಿದ ಮೇಲೆ ಈ ಥರ ಬರ್ತಾವೆ ಫ್ರೆಂಡ್ಸ. ತುಂಬ ಚೆನ್ನಾಗಿ, ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ನೀವು ಒಮ್ಮೆ ಟ್ರೈ ಮಾಡಿ ಹೇಗೆ ಬಂದ ಅಂಥೇಳಿ ಕಮೆಂಟ್ ಮಾಡಿ. ನೋಡಿ, ಎಷ್ಟು ಈಸಿಯಾಗಿ ಸ್ಮೂತಾಗಿ ತುಂಬ ಚೆನ್ನಾಗಿದಾವು. ನೀವು ಒಮ್ಮೆ ಟ್ರೈ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡೋದನ್ನು ಮರಿಲಿಕ್ಕೆ ಹೋಗ್ಬೇಡಿ. ನೋಡಿ, ಯಜಮಾನ್ರು ಬಂದರು. ಈಗ ಬರುವಾಗ ನೋಡಿ ಮಾವಿನ ಹಣ್ಣು ತಂದಾರ, ಇಷ್ಟೊಂದು ಬಾಳೆಹಣ್ಣು ತಂದಾರ. ಅಲ್ಲಿ ಗೋಕರ್ಣದಿಂದ ತರ್ಬೇಕಾರೆ ಬಾಳೆಹಣ್ಣು ಯಾವ ಥರ ಆಗಿದೆ ನೋಡಿ ಗಾಡಿಯಲ್ಲಿ. ಇಷ್ಟು ಬಾಳೆಹಣ್ಣು ತಂದಾರ, ಮಾವಿನ ಹಣ್ಣು ತೊಗೊಂಡಾರ ನಮ್ಗೆ. ಇದು ಗೋಕರ್ಣದ ಸ್ವೀಟ್ ಇದನ್ನು ತಂದಾರ ನೋಡಿ, ಇದೇನು ಅವಲಕ್ಕಿದು ಶೇಂಗಾದೆಲ್ಲ ಹಾಕಿದ್ದು ತಿನ್ಲಿಕ್ಕೆ ತೊಗೊಂಡಿದ್ರಂತೆ. ಓ, ಮಸಾಲೆ ಶೇಂಗಾ ತಂದಾರ.
ಮಸಾಲೆ ಶೇಂಗಾ ತೊಗೊಂಬಂದಾರು, ಮುಂಗ್ ದಾಲು, ನುಗ್ಗೆ ಕೊಡ್ತಂದಾರು ಯಜಮಾನ್ರಿಗೆ ಬರುವಾಗ. ಹಾಗೆ ಇನ್ನೊಂದು ನನ್ನ ಫೇವ್ರೇಟ್ ತೊಗೊಂಬಂದಿದ್ದಾರೆ ಫ್ರೆಂಡ್ಸ್. ವಾಹ್, ನನ್ನ ಫೇವ್ರೇಟ್ ತುಂಬಾ ತಂದಿದ್ದರು ನೋಡಿ. ನೇರಳೆ ಹಣ್ಣು ಎಷ್ಟು ತಂದಿದ್ದಾರೆ ಫ್ರೆಂಡ್ಸ್. ಇಲ್ಲೊಂದಿದೆ, ಇಲ್ಲಿದೆ, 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 ಅಲ್ಲಿ ಹಿಂದೆ ಒಂದಿದೆ. ಒಂದು ಎರಡೂವರೆ ಕೆ ಜಿ ಅಷ್ಟು ತಂದಿದ್ದಾರೆ ನೇರಳೆ ಹಣ್ಣು. ಫ್ರಿಜ್ಜಲ್ಲಿ ಇಟ್ಟೆ ನಾನು ಅದಕ್ಕಾಗಿ. ಈಗ ಸ್ವಲ್ಪ ತಿಂದೆ. ಹಾಗೆ ಒಂದು ಅರ್ಧ ಕೆ ಜಿ ಅಷ್ಟು ನಮ್ಮ ಅಮ್ಮರಿಗೆ ಕೂಡ ಹೋಗಿ ಕೊಟ್ಟು ಬಂದೆ. ಹಾಗೆ ಈಗ ಮಧ್ಯಾಹ್ನ ಚಪಾತಿ ಮಾಡಿದ್ದೆ, ಹಿಟ್ಟು ಇಟ್ಟಿದ್ನೆಲ್ಲ ಅದಷ್ಟು ಚಪಾತಿ ಮಾಡಿದೆ. ಇಲ್ಲಿ ಪಲ್ಯ ಕೂಡ ಇದೆ. ಇನ್ನೇನು ಮಾಡಲ್ಲ, ಸ್ವಲ್ಪ ತಿನ್ಲಿಕ್ಕೆ ನೋಡಿ ತೊಳೆದು ಇಲ್ಲಿ ಇಟ್ಟಿದ್ದೇನೆ. ತುಂಬ ಹಣ್ಣಾಗಿರುವಂಥದ್ದು ಇದು ನನ್ನ ಫೇವ್ರೇಟನ್ನ ಅಂತ ಹೇಳ್ಬೋದು. ಇದ್ರದ್ದು ನಾಳೆ ಏನಾದರೂ ಒಂದು ರೆಸಿಪಿ ಮಾಡ್ತೀನಿ ಫ್ರೆಂಡ್ಸ್, ಯಾವುದಾದ್ರೂ ಒಂದು ರೆಸಿಪಿ ಹುಡುಕಿ ಆದರೂ ಮಾಡ್ತೀನಿ. ನನಗೆ ನೇರಳೆ ಹಣ್ಣು ಅಂದರೆ ತುಂಬ ಇಷ್ಟ. ನೇರಳೆ ಹಣ್ಣು ಯಾರಿಗಿಷ್ಟ ಅಂತೇಳಿ ಕಮೆಂಟ್ ಮಾಡಿ. ನನಗಂತೂ ಸಿಕ್ಕಾಪಟ್ಟೆನೇ ಇಷ್ಟ ನೋಡಿ ನೇರಳೆ ಹಣ್ಣು. ನಮ್ಮ ಶ್ರೇಯನೇ ತಿನ್ನಲ್ಲ, ನಾನು ನಮ್ಮ ಯಜಮಾನ್ರು ಅಷ್ಟೇ ತಿಂತೀವಿ. ಶ್ರೇಯ ಅಂತೂ ತಿನ್ನೋದೇ ಇಲ್ಲ, ಶ್ರೇಯನ್ಗೆ ಇಷ್ಟ ಇಲ್ಲ. ಅದ್ರದ್ದು ರೆಸಿಪಿ ಮಾಡುವ ನಾಳೆಗೆ. ಹಾಂ, ನಾಳೆಗೆ ಮಾಡುವ ನೋಡಿ ಫ್ರೆಂಡ್ಸ್, ನಾಳೆಗೆ ಮಾಡ್ತೇವೆ, ಅದ್ರದ್ದು ರೆಸಿಪಿ ಬರುತ್ತೆ ಫ್ರೆಂಡ್ಸ್. ನಾಳೆಗೆ ನೇರಳೆ ಹಣ್ಣಿನ ರೆಸಿಪಿ ಏನಾದರೂ ಮಾಡೇ ಮಾಡ್ತೇನೆ, ನನಗೆ ತುಂಬಾ ಇಷ್ಟ. ಮೊನ್ನೆ ಊರಿಂದ ಬರುವಾಗ ಕೂಡ ನಾನು ಹಣ ಕೊಟ್ಟು ತಂದಿದ್ದೆ, ಇವತ್ತು ಹಾಗೆ ತಂದಿದ್ದೆ ಯಜಮಾನ್ರು. ಮಲ್ಲಿಕ ಮಾವಿನ ಹಣ್ಣು, ಬಾಳೆಹಣ್ಣು, ನೇರಳೆ ಹಣ್ಣು, ಸ್ವಲ್ಪ ನುಗ್ಗೆ ಕೋಡು ಅದು ಇದು ತೊಗೊಂಬಂದಿದ್ದಾರೆ. ತುಂಬಾ ಇಷ್ಟ ಆಯಿತು. ಬೇಗ ಬಂದರು, ಬೇಗ ಅಂದರೆ ಎಂಟು ಗಂಟೆಗೆ ಬಂದ್ರ ಪಾಪ?
ಅದಕ್ಕಿಂತ ಮುಂಚೆ.
ಹಾಂ, ಎಂಟು ಗಂಟೆ ಒಳಗಡೆನೆ ಬಂದರು. ಬರುವಾಗ ಲೇಟ್ ಆಕೈತೆ ಅಂತ ಹೇಳಿದರು. ಹಾಗೆ ಬಂದ ಮೇಲೆ ನೇರಳೆ ಹಣ್ಣು ಜಾಸ್ತಿ ಇದ್ದು ಅಲ್ಲ, ನಮಗೂ ಕೂಡ ಜಾಸ್ತಿ ಆಕಾವ ಎರಡೂವರೆ ಕೆ ಜಿ ಅಂದರೆ. ಅದಕ್ಕಾಗಿ ಮತ್ತು ನಮ್ಮ ಅಮ್ಮರಿಗೆ ಸ್ವಲ್ಪ ಹೋಗಿ ಕೊಟ್ಟು ಬಂದ್ವಿ. ಸಾಯಂಕ ಮಧ್ಯಾಹ್ನ ಮೇಲೆ ಮಿಲ್ಕ್ ಪೌಡ್ರದ್ದು ಬರ್ಫಿ ಕೂಡ ಮಾಡಿದ್ನೆಲ್ಲ, ಬರ್ಫಿ ಮತ್ತು ಅದನ್ನು ಹೋಗಿ ಕೊಟ್ಟು ಸ್ವಲ್ಪ ಹೊತ್ತು ಕೂತು ಬಂದ್ವಿ. ಈಗ ಸ್ನಾನಕ್ಕೆ ಹೋಗಿದ್ದಾರೆ ಯಜಮಾನ್ರು. ಇನ್ನು ಊಟ ಕೊಡ್ತೀನಿ, ಅಡುಗೆ ಕೂಡ ಇದೆ. ಇವತ್ತಿನ ಬರ್ಫಿ ರೆಸಿಪಿ ಮತ್ತು ನೇರಳೆ ಹಣ್ಣು ಮಾವಿನ ಹಣ್ಣು ಯಾರಿಗೆ ಇಷ್ಟ ಅಂತೇಳಿ ಕಮೆಂಟ್ ಮಾಡಿ ಪ್ಲೀಸ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಪ್ರೇಮ ಲಾಗ್ಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.